अभी हम लोग है Ghupther Ghath में, सरयू नदी के Ghupther Ghath इसीलिए है, श्री राम जी इधर गुप्त हुए थे, मतलब अपना अवतार समाप्त कर दिए थे। ಅಯೋಧ್ಯೆಯಲ್ಲಿ ಸರಯೂ ನದಿ ಶ್ರೀರಾಮ್ಜಿಯವರ ಲೀಲೆಗೆ ಸಾಕ್ಷಿಯಾಗಿ ಹರಿತಾ ಇರುವಂತ ಸರಯೂ ನದಿ. ಈ ಘಾಟಿನಲ್ಲಿ ಅಂದ್ರೆ ಇದಕ್ಕೆ Ghupther Ghath ಅಂತ ಹೇಳಿ ಹೆಸರು. ಇಲ್ಲಿ ಈ ತರ ಒಂದು ಭವ್ಯವಾದ ಮಂದಿರ ಕೂಡ ಇದೆ. ಇದೇ ಜಾಗದಲ್ಲಿ ಶ್ರೀರಾಮ್ಜಿಯವರು ತಮ್ಮ ಅವತಾರವನ್ನ ಸಮಾಪ್ತಗೊಳಿಸಿರ್ತಾರೆ. ಅಂದ್ರೆ ಇದೇ ಘಾಟ್ನಲ್ಲಿ ಸರಯು ನದಿಯಲ್ಲಿ ಅವರು ಜಲಸಮಾಧಿಯನ್ನ ತೆಗೆದುಕೊಂಡಿರ್ತಾರೆ. ಇಲ್ಲಿ ಈಗ ಸುಂದರವಾದಂತಹ ಘಾಟ್ ಎಲ್ಲ ಮಾಡಿದ್ದಾರೆ. ये है राम जी का मंदिर, जहाँ राम जी गुप्त हुए थे, अपना लीला समाप्त किए थे। आज इस जगह में बहुत बड़ा फंक्शन अरेंज किया हुआ है प्रतिष्ठापना के निमित्त से।
Ghupther Ghath के नाम से विख्यात इस तीर्थ में स्नान करके भगवान श्री राम जी समस्त अयोध्या वासियों को सशरीर दिव्य धाम ले गए। कार्तिक मास की पूर्णिमा को यहाँ वार्षिक यात्रा का उत्सव मनाया जाता है।
ಜೈ ಶ್ರೀರಾಮ್. ಇಲ್ಲಿಂದಲೇ ಎಲ್ಲರೂ ಲೀಲೆ ಸಮಾಪ್ತಗೊಳಿಸಿದ್ದು. ಹಳೇ ಕಾಲದ ಇಟ್ಟಿಗೆಗಳು ನೋಡಿ, ಎಷ್ಟು ಒಂದಿಂಚು ಇಟ್ಟಿಗೆ.
ಸ್ಲಿಮ್ ಅಂಡ್ ಸ್ಟ್ರಾಂಗ್.
ಹಾ ಹಾ
ಎಷ್ಟು ಸ್ಲಿಮ್ ಇದೆ, ಕಲರ್ ಸೂಪರ್ ಇದೆ.
ಒಂದೂವರೆ ಇಂಚಿನ ಇಟ್ಟಿಗೆಗಳು.
ಆರೆಂಜ್ ಕಲರ್, ಆರೆಂಜ್ ಕಲರ್.
ಆಮೇಲೆ ಮಣ್ಣಲ್ಲಿ ಮಣ್ಣು ಇಟ್ಟಿಗೆ ಪುಡಿ ಎಲ್ಲ ಹಾಕಿ ಕಟ್ಟಿದ್ದಾರೆ ನೋಡಿ. ಈ ದೇವಾಲಯದಲ್ಲಿ ಶ್ರೀರಾಮ್ಜಿಯವರು ಕೊನೆಯದಾಗಿ ಶಿವಜಿಯವರ ಆರಾಧನೆಯನ್ನ ಮಾಡಿದಂತಹ ಜಾಗ. ಶ್ರೀರಾಮರು ಶಿವ ಭಕ್ತತೆ, तो शिव जी का आराधना करके स्वधाम इसी जगह से वो गए हुए थे। यही शिवलिंग है जो श्री राम जी आखिरी बार पूजा किए थे। ಕೊನೆಯದಾಗಿ ಪೂಜೆ ಮಾಡಿದಂತಹ ಶಿವಲಿಂಗ ಇಲ್ಲಿದೆ ಸರಯು ನದಿ ತಟದಲ್ಲಿ. ಪಕ್ಕದಲ್ಲಿ ಶ್ರೀರಾಮ್ಜಿಯವರ ಪಾದುಕೆ ಇಟ್ಟಿರುವಂತಹ ಮಂದಿರ ಇಲ್ಲಿದೆ, ಚರಣ್ ಪಾದುಕಾ ಮಂದಿರ ಅಂತ. ದೀಪದ ಕಿಂಡಿ ಚೆನ್ನಾಗಿ ದೀಪ ಉರಿತಾ ಇದೆ. इसके ऊपर है राम दरबार मंदिर, सारे परिवारों की मंदिर ऊपर बना हुआ है। मंदिर की हालत तो बहुत खराब हो रखा है, पूरा जीर्ण शीर्ण हो रखा है।
ಎಲ್ಲ ಹಿಂಗೆ ಹಾಳು ಬಿದ್ದೋಗಿದೆ. अच्छा, इधर भी आराम से बैठ सकते. अच्छा अच्छा अच्छा, पूरे दरबार है.
हम लोग आए हैं जी कर्नाटक से, बेंगलोर से।
ಹಾಯ್,
ಚೆನ್ನಾಗಿದೆ.
ये ओरिजिनल ये
ಹಾಕೊಳ್ಳಿ ಹಾಕೊಳ್ಳಿ,
ಒರಿಜಿನಲ್ ಕುಂಕುಮ.
ओरिजिनल है ना,
ಒರಿಜಿನಲ್ ಸಂದರ ಹಾಕಿ ಹಾಕಿ
भगवान ने सब बना के दिया।
ತೋರಿಸಿ. ವಾ, ಎಲ್ಲಿ? ಹಾ, ನೀ ಹಾಕು, ಮೇಲೆ ಹಾಕು, ಮೇಲೆ ನೆತ್ತಿಗೆ ಹಾಕು, ಅಲ್ಲಿ ಕಾಣಲ್ಲ. ವಾ,
ತಡಿ, ಇನ್ನೊಂಚೂರು ಹಾಕ್ತೀನಿ.
ಹ್ಞೂ ಹಾಕು, ಸರಿ ಕಾಣಂಗೆ ಮೇಲೆ ಹಾಕು. ಹಾ, ಇದು ಪ್ಯೂರ್ ಸಿಂಧೂರೇ, ನಂಗೂ ಹಾಕಿ.
ಸೂಪರ್ ಸೂಪರ್ ಇದೆ.
आप यहाँ विराज ना?
ಇದಕ್ಕೆ ನೀವು ವಿಡಿಯೋ ಮಾಡ್ಬೇಕು.
ಹ್ಮ್ ಓಕೆ.
हाँ, पूरा कलर है जी, कॉस्टली है ना।
हाँ?
हम्म।
ತಿಲಕ್ ಇಟ್ಕೋಬೋದಲ್ಲ.
ಅದೇ ಅಯೋಧ್ಯೆ ಅಯೋಧ್ಯೆಯಲ್ಲಿ
एक आप ले लिए ना, एक आप इनको दे दीजिए, लेडीज ही लगाते हैं उनको ही दे दीजिए।
एक पाँच कोस का है, एक चौदह कोस का है,
हम्म, एक एक चौरासी अयोध्या चौराहे, वो बड़ा जो लंबा चलता है वो
चौरासी को वो बहुत
वो चौरासी।
चौरासी।
कई दिन
हम्म। महाराज जी कहते आपके पास तो कुटिया में कुछ भी नहीं है।
गढ़ है तब तक
तो कहते आपके पास? कहते मैं तो यात्री हूँ। कहते मैं भी तो यात्री हूँ, <laughs> यहाँ मैं भी तो घूमने के लिए आया हुआ हूँ ये दुनिया में। कहते मैं भी तो यात्री हूँ।
यात्री सभी हैं,
और क्या है कहते।
बस ये है कि कोई लंबी यात्रा से आया, कोई थोड़ी यात्रा से आया।
ಅಯೋಧ್ಯೆದ ಉದ್ಧಾರದ ಕಾಲ ಇವಾಗ ಬಂತು. ಎಲ್ಲ ಹಳೆ ಹಳೆ ಬಿಲ್ಡಿಂಗ್ಗಳು ಜೀರ್ಣೋದ್ಧಾರ ಆಗ್ತವೆ. ಗುಪ್ತ ಹರಿ ಟೆಂಪಲ್, भगवान जी ने इधर से ही अपना लीला समाप्त किया है. ಶ್ರೀರಾಮಚಂದ್ರರು ಇದೇ ಜಾಗದಲ್ಲಿ ಸರಯು ನದಿಯಲ್ಲಿ ಸ್ನಾನ ಮಾಡಿ ಆಮೇಲೆ ಪೂರ್ಣ ಅಯೋಧ್ಯೆಯ ಜನವಾಸಿಗಳ ಜೊತೆಗೆ ಸಾಕೇತ ಧಾಮಕ್ಕೆ ತೆರಳಿದ ಜಾಗ, ಅಂದ್ರೆ ಅಂತ ಅವರ ಅಂತಿಮ ಲೀಲಾಕ್ಷೇತ್ರ ಅಯೋಧ್ಯೆಯಲ್ಲಿ Ghupther Ghath ಸರಯು ನದಿ. ರಾಮ್ಜಿಯವರು ಬಾಣ ಬಿಡ್ತಾ ಇರುವಂತ ಮೂರ್ತಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈಗ ಅಯೋಧ್ಯೆ ಕಡೆಗೆ ಹೋಗ್ತಾ ಇದ್ದೀವಿ, ನಗರದ ಕಡೆಗೆ.